ಈಜಿಪ್ಟ್ ನಾಗರಿಕತೆಯಲ್ಲಿ ಈಜಿಪ್ತಿಯನ್ನರ ಜೀವನದಲ್ಲಿ ಧಾರ್ಮಿಕವು ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತದೆ. ಇವರು ಬಹುದೇವತಾ ಆರಾಧನೆಯನ್ನು ಜಾರಿಗೊಳಿಸಿದ್ದರು. ಹಲವಾರು ಪ್ರಾಣಿ ಪಕ್ಷಿಗಳನ್ನು ಪೂಜಿಸುತ್ತಿದ್ದರು. ಅಮುನ್ ರಾ ಎಂಬ ದೇವರು ದೇವರ ದೇವನಾಗಿದ್ದನು. ಇವನನ್ನು ಈಜಿಪ್ಟ್ನ ನಿರ್ಮಾತೃ ಎಂದು ನಂಬಲಾಗಿತ್ತು. ರಾ ಎಂಬುದು ಸೂರ್ಯ ದೇವತೆಯಾದರೆ ಓಸಿರಸ್ ಎಂದರೆ ಪಾತಾಳ ಮತ್ತು ಮೃತ್ಯು ದೇವತೆಯಾಗಿತ್ತು. ಇಸಿಸ್ ಎಂಬುದು ಮಾತೃದೇವತೆ, ಹಾಗೆ ಓಸಿರಸ್ನ ಹೆಂಡತಿಯಾಗಿದ್ದಳು. ಹೊರಸ್ ಮತ್ತು ಹ್ಯಾಥರ್ ಎಂಬ ಮುಂತಾದ ಕೆಳ ಶ್ರೇಣಿಯ ದೇವತೆಗಳಿದ್ದರು. ಈ ದೇವರುಗಳ ಬಗ್ಗೆ ಹಲವಾರು ಗುಡಿಗಳನ್ನು ಮತ್ತು ಆತ್ಮಗಳ ಮರು ಆಗಮನದಲ್ಲಿ ಸಹ ನಂಬಿಕೆಯನ್ನು ಇಟ್ಟಿದ್ದರು. ಇದೇ ಕಾರಣಕ್ಕಾಗಿ ಶವಗಳನ್ನು ಮಮ್ಮಿಗಳಲ್ಲಿ ಸಂರಕ್ಷಿಸುತ್ತಿದ್ದರು. ಇವರಿಗೆ ಪುನರ್ಜೀವನದಲ್ಲಿಯೂ ವಿಶ್ವಾಸವಿತ್ತು. ಪುರೋಹಿತರು ಉಚ್ಚ ಸ್ಥಾನವನ್ನು ಅನುಭವಿಸುತ್ತಿದ್ದರು. ರಾಜ ಧರ್ಮದ ಮುಖ್ಯಸ್ಥನಾಗಿದ್ದನು. ನಾಲ್ಕನೇ ಅಮೆನ್ ಹೋಟಪ್ ಎಂಬುವನು. ಅಂದರೆ ಇಷ್ಟು ದಿನದಲ್ಲಿ ಏನಾಗಿತ್ತು, ಬಹುದೇವತಾ ಆರಾಧನೆ ಇತ್ತು. ಆದರೆ ಈ ನಾಲ್ಕನೇ ಅಮೆನ್ ಹೋಟಪ್ ಬಂದು ದೊರೆ ಏಕದೇವತಾ ಆರಾಧನೆಯನ್ನು ಜಾರಿಗೊಳಿಸಿದನು. ಅದು ಯಾವುದೆಂದರೆ ಸೂರ್ಯ ಅಥವಾ ರಾ ದೇವತೆಯನ್ನೇ ಪೂಜಿಸುವಂತೆ ಪ್ರಯತ್ನಿಸಿದನು. ಆದರೆ ನಂತರ ಬಂದ ದೊರೆಗಳು ಇದನ್ನು ಮುಂದುವರಿಸಲು ಆಗಲಿಲ್ಲ ಎಂಬುದೇ ವಿಪರ್ಯಾಸ. ಹಾಗಾದರೆ ಮಮ್ಮೀಕರಣವನ್ನು ಹೇಗೆ ಮಾಡುತ್ತಿದ್ದರು, ಆ ಮಮ್ಮೀಕರಣದಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇತ್ತು ಎಂಬುದನ್ನು ನೋಡೋಣ. ರಾಜರ ಶವಗಳನ್ನು ಸಂರಕ್ಷಿಸುವ ಪ್ರಕ್ರಿಯೆಗೆ ಮಮ್ಮೀಕರಣ ಎಂದು ಕರೆಯುತ್ತಾರೆ. ಮಮ್ಮಿಯ ಪ್ರತಿಯೊಬ್ಬರೂ ಆತ್ಮ ಸತ್ತ ನಂತರ ಜೀವಕ್ಕೆ ಅಥವಾ ಜೀವನಕ್ಕೆ ಅದು ಮನೆಯಾಗಿತ್ತು, ಅಂದರೆ ವಾಸ್ತವದ ಕೇಂದ್ರ ಆಗಿತ್ತು ಅಂತಂದು ಹೇಳಿದರೆ ಹೇಳಬಹುದು. ಈಜಿಪ್ಟಿನವರು ಸಾವಿರಾರು ಅವರ ಸಾವಿನ ನಂತರ ಅವರ ಜೀವನಕ್ಕೆ ಏನೆಲ್ಲ ಸಿದ್ಧತೆಗಳನ್ನು, ಅಂದರೆ ಸಾವು ಬರೋಕ್ಕಿಂತ ಪೂರ್ವದಲ್ಲಿ ಅವರು ರಾಜ ಆದಂಥ ಸಂದರ್ಭದಲ್ಲಿ ಅವರು ಅಂದರೆ ಸತ್ತ ನಂತರ ಅವರದ್ದೇ ಆದಂತಹ ಪಿರಾಮಿಡ್ಗಳನ್ನಾಗಿರ್ಬೋದು, ಗುಹಾಂತರ ದೇವಾಲಯಗಳಲ್ಲಿ ಶವಪೆಟ್ಟಿಗೆಗಳನ್ನು ನಿರ್ಮಾಣ ಮಾಡುವುದಾಗಿರ್ಬೋದು, ಇವುಗಳನ್ನು ಆರಂಭದಿಂದಲೂ ಅವರ ಸುಮಾರು 20 ವರ್ಷಗಳ ಕಾಲ ಅವರ ಜೀವನವನ್ನು ಅದಕ್ಕಾಗಿಯೇ ಮೀಸಲಿಡುತ್ತಿದ್ದರು.
ಈಜಿಪ್ಟಿನ ಶವದ ಶರೀರದಿಂದ ಹೃದಯ ಭಾಗವನ್ನು ಬೇರ್ಪಡಿಸಿ ಉಳಿದ ಆಂತರಿಕ ಭಾಗಗಳನ್ನು, ಅಂದರೆ ಹೃದಯವನ್ನು ಹೊರತುಪಡಿಸಿ ಉಳಿದ ಎಲ್ಲ ಭಾಗಗಳನ್ನು ಅವರು ಹೊರಗಿಡುತ್ತಿದ್ದರು. ಅದಕ್ಕೆ ಎಷ್ಟು ದಿನಗಳ ಕಾಲ ಅಂದ್ರೆ 40 ದಿನಗಳ ಕಾಲ ನಾರ್ಟಾನ್ ಎಂಬ ಲವಣವನ್ನು ಅದಕ್ಕೆ ಒರೆಸಿ, ಅಂದರೆ ದೇಹಕ್ಕೆ ಒರೆಸಿ, ಒಣಗಿದ ನಂತರ ಒಣ ಎಲೆ ಅಥವಾ ಕಟ್ಟಿಗೆ ಹೊಟ್ಟನ್ನು ಅದರಲ್ಲಿ ತುಂಬಿ ಅದನ್ನು ಬಟ್ಟೆಯಿಂದ ಸುತ್ತಿಡುತ್ತಿದ್ದರು. ಈ ಮಮ್ಮಿಯನ್ನು ಶವಪೆಟ್ಟಿಗೆಯಲ್ಲಿಡುತ್ತಿದ್ದರು. ಅದಕ್ಕೆ ಮೇಲ್ಹೊದಿಕೆಯನ್ನು ಹಾಕುತ್ತಿದ್ದರು ಮತ್ತು ಇದರ ಮೇಲೆ ಸತ್ತವರ ಪುಸ್ತಕ ಯಾಕೆ ಇಡ್ತಿದ್ರಪ್ಪ ಅಂದ್ರೆ, ಅಲ್ಲಿ ಏನಾಗ್ತಿತ್ತಪ್ಪ ಅಂದ್ರೆ ಅವರು ಸ್ವರ್ಗಕ್ಕೆ ನೇರವಾಗಿ ಹೋಗಬಹುದು ಎಂಬ ಇವರಿಗೆ ನಂಬಿಕೆ ಇತ್ತು. ಈ ಪುಸ್ತಕದಲ್ಲಿರುವಂಥ ಜ್ಞಾನವು ಮೃತ ವ್ಯಕ್ತಿಯು ಆನಂದಪೂರ್ವಕವಾಗಿ ಸ್ವರ್ಗವನ್ನು ಸೇರುತ್ತಾನೆ ಮತ್ತು ಜ್ಞಾನವನ್ನು ಕೊಟ್ಟು ಸಹಕರಿಸುತ್ತಾನೆ, ಅಂಥ ವ್ಯಕ್ತಿ ಕೊಟ್ಟು ಸಹಕರಿಸುತ್ತಾನೆ ಎಂಬ ಬಲವಾದ ನಂಬಿಕೆಯಿಂದ ಈ ಮಮ್ಮೀಕರಣವನ್ನು ಮಾಡ್ತಿದ್ದರು. ಅದೇ ರೀತಿಯಾಗಿ ಈ ಮಮ್ಮೀಕರಣದ ಸುತ್ತ ಅಂದರೆ ಅದರ ಭಾಗದಲ್ಲಿ ಏನಪ್ಪ ಅಂದ್ರೆ ಅವನಿಗೆ ಬೇಕಾದಂಥ ಅಡುಗೆ ಮಾಡುವವನ ಗೊಂಬೆ ಆಗಿರಬಹುದು ಅಥವಾ ಕ್ಷೌರಿಕನ ಗೊಂಬೆ ಆಗಿರ್ಬೋದು, ಇವುಗಳನ್ನು ಹಾಗೆ ಪ್ರತಿನಿತ್ಯ ಬಳಸುವಂತಹ ತನಗೆ ಅತಿ ಇಷ್ಟವಾದಂತಹ ವಸ್ತುಗಳನ್ನು ಏನು ಮಾಡ್ತಿದ್ರು, ಇದರ ಸುತ್ತಲೂ ಆ ದೇಹದ ಸುತ್ತಲೂ ಇಟ್ಟು ಅದನ್ನು ರಕ್ಷಿಸ್ತಿದ್ರು. ಅಂದ್ರೆ ಅವನು ಇದು ಕಾಲ್ಪನಿಕ ಜಗತ್ತು, ಇಹಲೋಕ ಎಂಬುದು ಕಾಲ್ಪನಿಕ ಜಗತ್ತು, ಇದು ಕ್ಷಣಿಕ, ಇದು ಯಾವುದು ಶಾಶ್ವತವಲ್ಲ. ಆದರೆ ಸತ್ತ ನಂತರ ಅದೇ ಶಾಶ್ವತ, ಅದೇ ವಾಸ್ತವ, ಅದೇ ಜೀವನ ಎಂಬುದು ಅವರ ಬಲವಾದಂತಹ ನಂಬಿಕೆಯಾಗಿರೋದರಿಂದ ಈ ಮಮ್ಮೀಕರಣವನ್ನು ಹಲವಾರು ವರ್ಷಗಳ ಕಾಲ ಅದು ದೊರೆಗಳು ಮತ್ತು ಶ್ರೀಮಂತರ ನಡುವೆ ಹಲವಾರು ರೀತಿಯಾದಂತಹ ಅವರ ಸಾಮರ್ಥ್ಯಕ್ಕೆ, ಅವರ ಶಕ್ತಿಗೆ ಅನುಗುಣವಾಗಿ ಬೃಹದಾಕಾರವಾದಂಥ ಪಿರಾಮಿಡ್ಗಳನ್ನು, ಬೃಹದಾಕಾರದಂಥ ಗುಹಾಂತರ ಅದು ಏನು ಸಾವಿನ ಮಂಟಪವನ್ನು ಈ ರೀತಿಯಾದಂತಹ ಮಾಡಿದರು. ಅದರಲ್ಲಿ ಗೀಜಾ ಪಿರಾಮಿಡ್ ಅಥವಾ ಕಾಫೆ ಎಂಬ ಸಾಮ್ರಾಟನು ಕೆತ್ತಿರುವ ಇದು ನಿರ್ಮಾಣ ಮಾಡಿದಂಥ ಗಿಜಾ ಪಿರಮಿಡ್ಡು ಅತ್ಯಂತ ದೊಡ್ಡದಾದಂತಹ ಪಿರಾಮಿಡ್. ಇದು ವಿಶ್ವದ ಏನು ಅದ್ಭುತಗಳಲ್ಲಿ ಇದು ಒಂದು ಎಂದು ಹೇಳಬಹುದು.
ಈ ಗೀಜಾ ಪಿರಮಿಡ್ ವಿಸ್ತರಣೆಗೆ ಎಷ್ಟಪ್ಪ ಅಂದ್ರೆ 746 ಇಂಟು 746 ಇಂಟು 481 ಅಡಿಗಳು, ಅಂದರೆ ಸುಮಾರು 2.5 ಟನ್ ಭಾರದ 23 ಲಕ್ಷ ಬಂಡೆಗಳನ್ನು ಬಳಸಿ ಇದನ್ನು ಕಟ್ಟಲಾಗಿದೆ. ಒಟ್ಟು 13 ಎಕರೆ ಪ್ರದೇಶವನ್ನು ವ್ಯಾಪಿಸಿದ್ದು, ಸುಮಾರು 10 ಲಕ್ಷ ಕೆಲಸಗಾರರು 20 ವರ್ಷಗಳ ಶ್ರಮದಿಂದ ಇದನ್ನು ಕಟ್ಟಲಾಗಿದೆ. ನಿರ್ಮಾಣದ 4000 ವರ್ಷಗಳ ನಂತರವೂ ಸುಮಾರು 90 ಪಿರಮಿಡ್ಗಳಿದ್ದು ಇಂದಿಗೂ ಭದ್ರವಾಗಿ ನಿಂತಿವೆ. ಇವು ಅವರ ತಂತ್ರಜ್ಞಾನ ಮತ್ತು ಸಾಮರ್ಥ್ಯ ಆಡಳಿತಕ್ಕೆ ಉತ್ತಮ ಉದಾಹರಣೆಯಾಗಿದೆ.